ದೇವನಹಳ್ಳಿ ಬೆಂಗಳೂರು ಗ್ರಾಮಾಂತರ ವೈಕುಂಠ ಏಕಾದಶಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ. ವೈಕುಂಠ ಏಕಾದಶಿ ಪ್ರಯುಕ್ತ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ಇತಿಹಾಸ ಪ್ರಸಿದ್ಧ ದೇವನಹಳ್ಳಿ ಪಟ್ಟಣದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ರುಕ್ಮಿಣಿ ಸತ್ಯಭಾಮೆ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿಯನ್ನ ಪಟ್ಟಣದ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಹಾಗೆ ದೇವನಹಳ್ಳಿ ಹೊರವಲಯದ ನಂದಿ ಬೆಟ್ಟದ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ವೆಂಕಟೇಶ್ವರ ಮತ್ತು ಶ್ರೀ ಮಹಾಲಕ್ಷ್ಮಿ ಅಮ್ಮನವರಿಗೆ ವಿಶೇಷ ಅಲಂಕಾರ ಮಾಡಿ ವೈಕುಂಠ ದ್ವಾರದ ಮೂಲಕ ಭಕ್ತರು ಸ್ವಾಮಿಯ ದರ್ಶನ ಮಾಡುವಂತೆ ಶೃಂಗಾರ ಮಾಡಲಾಗಿತ್ತು. ಎಲ್ಲ ದೇವಾಲಯಗಳಲ್ಲೂ ವಿಶೇಷ ಪೂಜೆ ಅಲಂಕಾರದೊಂದಿಗೆ ತೀರ್ಥ ಪ್ರಸಾದ ಅನ್ನದಾಸೋಹವನ್ನ ಏರ್ಪಡಿಸಲಾಗಿತ್ತು. ಎಲ್ಲ ದೇವಾಲಯಗಳಲ್ಲೂ ಭಕ್ತರು ಶಾಂತಿ ಸಮಾಧಾನದಿಂದ ದೇವರ ದರ್ಶನ.
ಬಂದ್ಮೇಲೆ ಅಪ್ಪ ಅಮ್ಮನ ಹೇಳಿದ ಹುಡುಗನ ಹುಡುಗಿನೋ ಹುಡುಗನ ನೋಡ್ಕೊಂಡು ಮದುವೆ ಮಾಡಿಕೊಂಡು ಸಂಸಾರ ಜೀವನವನ್ನ ಮಾಡುವಂತ ಹೇಳ್ತಾರೆ. ಇದು ನಿಜವಾದ ಕಲ್ಯಾಣ. ಅಂದ್ರೆ ಕಾಶಿ ಯಾತ್ರೆ ಮಾಡುವ ಸಮಯ ಯಾವುದು? ಗುರುಕುಲ ಮುಗಿದ ತಕ್ಷಣ ಇನ್ನಷ್ಟು ವಿದ್ಯೆ ಕಲಿಯುವ ಸಲುವಾಗಿ ದೇವರ ಕಾಶಿ ವಿಶ್ವನಾಥನ ದರ್ಶನ ಪಡೆಯೋದಕ್ಕಾಗಿ ಆವಾಗ ಹೋಗ್ಬೇಕು. ಅದು ನಿಜವಾದ ಕಾಶಿ. ಇದು ಮಾಡಿದ್ದೆಲ್ಲ ಸುಮ್ಮನೆ. ನಾವು ಮದುವೆ ಮಾಡಬೇಕಾದ್ರೆ ಮೊದಲು ಕಾಶಿ ಯಾತ್ರೆ ಅಂತ ಹೋಗ್ತೀವಿ ಅಲ್ವಾ? ಯಾವಾಗ ಕಾಶಿ ಯಾತ್ರೆ ಮಾಡಬೇಕು? ಮದುವೆ ಮಾಡಕ್ ಮುಂಚೆ ಒಂದು ಐದು ನಿಮಿಷ ಅರ್ಧ ಗಂಟೆ ಮುಂಚೆ ಸ್ವಾಮಿ, ಅಷ್ಟೇ ಅಲ್ವಾ? ಒಂದು ಸಾರಿ ಯಾರಾದ್ರೂ ಮುಟ್ಟೋದ್ರೆ ಏನೋ ಗೊತ್ತಿಲ್ಲದೆ ಅನುಸಾರ ಟೈಮ್ ಆಗೋಯ್ತಪ್ಪ, ಮೊದಲು ಟೈಮ್ ಮೀರೋಗ್ತಾ ಇದೆ, ಕಾಶಿ ಯಾತ್ರೆ ಬೇಡ ಏನು ಬೇಡ, ಧಾರಣೆ ಮಾಡಿಸ್ಬಿಡೋಣ ಅಂದ್ರೆ ಕೆಲವರು ಅದರಲ್ಲೇ ಕೋಪ ಬಂದ್ಬಿಡುತ್ತೆ. ಏನ್ ಸ್ವಾಮಿ ಕಾಶಿ ಯಾತ್ರೆನೇ ಮಾಡಿಸಿಲ್ಲ ನೀವು? ನಿಜವಾದ ಕಾಶಿ ಯಾತ್ರೆ ಯಾವಾಗ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ ನಮಗೆ. ಗರ್ಭಾಷ್ಟ ಒಂದು ವರ್ಷ, ಗರ್ಭದಿಂದ ಹೊರಗಡೆ.
ಪಾಲಿಟಿಕ್ಸು ಅನ್ನೋಂಥದ್ದು ಯಾವುದೂ ಇಲ್ಲ. ಸಹಜವಾಗಿ ಯಾರು ಕೂಡ ಎಲ್ಲಾದರೂ ಸೇರಿ ಊಟ ಮಾಡೋಂಥದ್ರಲ್ಲಿ ಯಾವುದೇ ಒಂದು ತಪ್ಪಿಲ್ಲ. ಅದನ್ನು ಸೇರಿ ಎಲ್ಲರೂ ಕೂಡ ಇದು ಪಕ್ಷದ ವತಿಯಿಂದನೇ ಆಗ್ಬೋದು. ಇವತ್ತು ಕೂತು ಕುಂದುಕೊರತೆಗಳನ್ನ ನಾವು ಪಕ್ಷದ ಒಂದು ಅಡಿಯಲ್ಲಿ, ಪಕ್ಷದ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಚರ್ಚೆ ಮಾಡಿದ್ರೆ ಅದಕ್ಕೆ ನಾವೊಂದು ಒಳ್ಳೆ ರೂಪ ಕೊಡ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಮಾತಾಡಿರ್ತಕ್ಕಂಥದ್ದು. ಇವತ್ತು ಯಾರ ಧ್ವನಿನೂ ಕೂಡ ಇವತ್ತು ದಮನ ಮಾಡೋಂಥ ಒಂದು ಪ್ರಯತ್ನ ಇಲ್ಲ. ಎಲ್ಲರಿಗೂ ಕೂಡ ಅವರ ಅಭಿಪ್ರಾಯನ ವ್ಯಕ್ತಪಡಿಸೋಂಥ ಒಂದು ಅವಕಾಶ ಇದೆ. ಆದರೆ ಇದೆಲ್ಲರೂ ಕೂಡ ಒಂದು ಪಕ್ಷದ ವೇದಿಕೆಯಲ್ಲಾದರೆ ಎಲ್ಲರಿಗೂ ಕೂಡ ಸಮಾನ ಆಗಂಥದ್ದು. ಇವತ್ತು ದಲಿತರ ಅಭಿವೃದ್ಧಿ ಆಗಬೇಕು ಅಂತೇಳಿ ಸಮುದಾಯದ ನಾಯಕರಿಗೆ ಎಷ್ಟು ಆಸೆ ಇರ್ತದೋ, ಬೇರೆ ವರ್ಗದವ್ರಿಗೆ ಬಂದಂಥವ್ರಿಗೂ ನಮಗೂ ಕೂಡ ಅಷ್ಟೇ ಕಾಳಜಿ ಇದೆ. ಸಮಾಜದಲ್ಲಿ ಯಾರ್ಯಾರೆಲ್ಲ ತುಳಿತಕ್ಕೊಳಗಾಗವ್ರೆ ಅವರೆಲ್ಲರೂ ಕೂಡ ಅಭಿವೃದ್ಧಿ ಆಗಬೇಕು, ಮುಖ್ಯವಾಹಿನಿಗೆ ಎಲ್ಲರೂ ಕೂಡ ಸೇರ್ಕೊಂಡಿರ್ಬೇಕು ಅನ್ನೋಂಥ ಆಸೆ ನಮ್ಮದು. ಅದರಿಂದ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲರನ್ನೂ ಜೊತೆಗೆ ತೊಗೊಂಡೋಗಿ ಈ ಕಾರ್ಯಕ್ರಮಗಳು ಮಾಡೋದ್ರಿಂದ ನಾವು ಕೂಡ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶನೂ ಕೊಡ್ಬೋದು, ಸಮಾಜಕ್ಕೆ ಏಳಿಗೆ ಮಾಡೋಂಥ ಕೆಲಸನೂ ಕೂಡ ನಾವೆಲ್ಲರೂ ಕೂಡ ಒಟ್ಟಾರೆ ಸೇರಿ ಮಾಡ್ಬೋದು ಅಂತ ಒಂದು ಉದ್ದೇಶ ಅಷ್ಟೇ. ವಿರೋಧ ಪಕ್ಷದ ಕೆಲಸನೇ ವಿರೋಧ ಮಾಡೋಂಥದ್ದು, ಅದರಲ್ಲಿ ಕೂಡ ಯಾರ್ದೊಂದು ಅಭ್ಯಂತರ ಇಲ್ಲ. ಆದರೆ ವಿರೋಧ ಮಾಡೋದು ಕೂಡ ಸಕಾರಾತ್ಮಕವಾದಂಥ ವಿರೋಧ ಇರಬೇಕು. ಯಾವುದೇ ಒಂದು ವಿಷಯ ಇದ್ದು ಅದ್ರ ಮೇಲೆ ವಿರೋಧ ಮಾಡಬೇಕು. ಇವತ್ತು ನಕ್ಸಲರನ್ನ ಶರಣ ಮಾಡಿ ಅವ್ರ ಕೈಯಲ್ಲಿ ಸಂವಿಧಾನನ ಕೊಟ್ಟು ಅವರು ಕೂಡ ಸಮಾಜಕ್ಕೆ ಬಂದು ಸೇರ್ಕೊಳ್ಳೋಂಥ ಕೆಲಸ ಮಾಡೋಂಥದ್ದು, ಇದಕ್ಕಿಂತ ದೊಡ್ಡ ಕೆಲಸ ಏನು ಸರ್ಕಾರದ್ದೇನಿದೆ?
ಇವತ್ತಲ್ಲಿ ಸರ್ಕಾರದ ವಿರುದ್ಧವಾದಂಥ ಚಟುವಟಿಕೆಗಳು, ಸಾರ್ವಜನಿಕರಿಗೆ ತೊಂದರೆ ಆಗಂಥದ್ದು, ಇವೆಲ್ಲವನ್ನೂ ಕೂಡ ಬಿಟ್ಟು ಅವ್ರ ಶಸ್ತ್ರಗಳನ್ನ ಅಲ್ಲಿ ತ್ಯಾಗ ಮಾಡಿ ಇವತ್ತು ಬಂದು ನಗರದಲ್ಲಿ ಸೇರಿಕೊಂಡು ಸಂವಿಧಾನದಡಿಯಲ್ಲಿ ನಾವು ಈ ಒಂದು ರಾಜ್ಯದ ಭಾಗವಾಗಿರ್ತೀವಿ ಅಂತ ಹೇಳೋದ್ರಲ್ಲಿ ಯಾವ ರೀತಿಯಲ್ಲಿ ಇದನ್ನ ಟೀಕೆ ಟಿಪ್ಪಣಿ ಮಾಡೋಕ್ಕಾಗ್ತದೆ?